ನಮಸ್ಕಾರ, ಪಕ್ಕಾ ಲೋಕಲ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ತಂದಿರುವ ವಿಷಯವೇನೆಂದರೆ, ರಾಯಚೂರಿನಲ್ಲಿ ಗಣದಲ್ಲಿ ಹೆಲಿಕ್ಯಾಪ್ಟರ್ ರೈಡನ್ನು ಆರಂಭಿಸಿದೆ. ಐ- ಐದರಿಂದ ಏಳನೇ ತಾರೀಕುವರೆಗೆ ಬೆಳಗ್ಗೆ ಎಂಟು ಗಂಟೆಗೆ ಅಂತ ಹೇಳಿದೆ. ಅದರದ್ದು ಡೀಟೇಲ್ಸ್ ಎಲ್ಲ ನಾನು ಇದು ಲಿಂಕಲ್ಲಿ ಕೊಟ್ಟಿರ್ತೀನಿ, ವೆಬ್ಸೈಟ್ ವಿಳಾಸ ಕೊಟ್ಟಿರ್ತೀನಿ, ವೆಬ್ಸೈಟ್ ಲಿಂಕ್ ಕೊಟ್ಟಿರ್ತೀನಿ. ಅದನ್ನು ನೀವು ಚೆಕ್ ಮಾಡಿಕೊಂಡು ಹೋಗಿ ಆನಂದಿಸಿ ಅಂತ ಕೇಳ್ತಾ, ಇದೇ ಮೊದಲ ಬಾರಿಗೆ ಅನಿಸ್ತತೆ ಇದೆಲ್ಲ. ಈ ಥರ ವಿಶೇಷ ವಿಶೇಷ ಕಾರ್ಯಕ್ರಮ ಒಂದಲ್ಲ, ಹಲವಾರು ರಾಯಚೂರು ಜಿಲ್ಲೆಯಲ್ಲಿ ನಡೀತಿದೆ. ಜಿಲ್ಲಾ ಕ್ರೀಡಾಂಗಣ ಮತ್ತು ಪಂಚಾಯಿತಿ ವತಿಯಿಂದ ಮತ್ತು ಅಗ್ರಿಕಲ್ಚರ್ ಯೂನಿವರ್ಸಿಟಿ ಮತ್ತು ರಂಗಮಂದಿರ, ಈ ಇಷ್ಟು ಸ್ಥಳಗಳಲ್ಲಿ ಒಂದೊಂದು ಕಾರ್ಯಕ್ರಮವನ್ನು ನಡೀತಾ ಇದೆ. ಎಲ್ಲರೂ ಉನ್ನತ ಸಂಖ್ಯೆಯಲ್ಲಿ ಬಂದು ವೀಕ್ಷಣೆ ಮಾಡಬೇಕಂತ ನನ್ನ ಕಡೆಯಿಂದ ನಾನು ತಮಗೆ ವಿನಂತಿಸಿಕೊಳ್ತಾ ಇದ್ದೇನೆ. ಇದು ಅಂತ ಈ ವರ್ಷ ನಾನು ನೋಡ್ತಾ ಇದ್ದೀನಿ, ಇವೆಲ್ಲ ಚಾಲು ಆಗಿದ್ದಾವೆ. ಪ್ರೋಗ್ರಾಮ್ಗಳು ಎಲ್ಲ ಚಾಲು ಆಗ್ತಾ ಇದ್ದಾವೆ. ನೋಡಿ, ಆನಂದಿಸಿ. ನನ್ನ ವೆಬ್ಸೈಟ್, ಅದನ್ನು ವೆಬ್ಸೈಟ್ ಮುಖಾಂತರ ನೀವು ಆಹ್ವಾನ ಪಡ್ಕೋಬಹುದು ಅಂತ ಹೇಳ್ತಾ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.